ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಅಸ್ತಿತ್ವಕ್ಕೆ ಸಂಘಟನೆ ಅನ್ನೋದು ಒಂದು ಬಲವಾದ ಶಕ್ತಿ. ನ್ಯೂಸ್ ಫೈವ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನ ಜನಪರ ಹಾಗೂ ಅನ್ಯಾಯವಾಗ್ತಿರುವ ಕಡೆ ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಲು ಎಲ್ಲರ ಹಿತಕ್ಕಾಗಿ ಸಂಘಟನೆಯನ್ನ ರಾಜ್ಯ ಮಟ್ಟದ ಸಂಘಟನೆಯಾಗಿ ನೋಂದಣಿ ಮಾಡಿಕೊಂಡಿದ್ದು, ಅನ್ಯಾಯದ ಪರ ಧ್ವನಿ ಎತ್ತಲು ಮುಂಚೂಣಿಯಲ್ಲಿ ಇರ್ತೇವೆ ಅಂತ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಕೆಆರ್ ರಾಮಾಂಜನೇಯ ಯಾದವ್ ನುಡಿದರು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಹೋರಾಟಗಳ ಹುಟ್ಟೂರಾಗಿರುವ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಆರಂಭ ಮಾಡಿದ್ದು, ಮುಂದೆ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆಯನ್ನು ಅಸ್ತಿತ್ವಕ್ಕೆ ತರ್ತೇವೆ ಅಂತ ವಿವರಿಸಿದ್ರು. ಸಂಘಟನೆಯಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಸಂಘಟನೆ ಅನ್ನೋದು ಒಂದು ಬಲವಾದ ಶಕ್ತಿ. ಸಂಘಟನೆಯಿಂದ ಮಾತ್ರ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯ ಅಂದ್ರು. ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಅನ್ನೋದು ಸದ್ದು ಮಾಡ್ತಿದೆ. ಮೊದಲನೆಯದಾಗಿ ಇದರ ವಿರುದ್ಧ ಧ್ವನಿ ಎತ್ತಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ನಡೆಸ್ತೇವೆ ಅಂತ ಹೇಳಿದ್ರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ, ಬಿವಿ ರಮೇಶ್, ರಾಜ್ಯ ಗೌರವಾಧ್ಯಕ್ಷರಾದ ರಾಮಕೃಷ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಆರ್, ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ್ ಕೆಆರ್, ಖಜಾಂಚಿ ಸುಭಾಷಿಣಿ, ಸಂಚಾಲಕರಾದ ಶರಣ್ ಕುಮಾರ್, ಶ್ರೀರಾಮಪ್ಪ, ಲೋಕೇಶ್, ನವೀನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಜೈ ಮಾಧವ್, ಜೈ ಶ್ರೀಕೃಷ್ಣ, ಜೈ ಯಾದವ್. ನನ್ನ ಹೆಸರು ಕೆ ಆರ್ ರಾಮಾಂಜನೇಯ ಯಾದವ್ ಅಂತ, ರಾಜ್ಯಾಧ್ಯಕ್ಷರಾಗಿ. ನಮ್ಮ ನಾಡು, ನಮ್ಮ ಜನ, ನಮ್ಮ ಹಕ್ಕುಗಳು. ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಲೇಟ್ ಆಯಿತು, ಏನು ಬೇಜಾರು ಮಾಡ್ಕೊಂಡ್ರಿ. ನನ್ನ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಪತ್ರಿಕಾ ಮಿತ್ರರಿಗೂ. ಉದ್ದೇಶ ಎಲ್ಲ ಜನರಿಗೆ ನ್ಯಾಯ ಕೊಡಿಸಬೇಕೆಂದು ಸಂಘಟನೆಯ ಮೂಲ ಉದ್ದೇಶವಾಗಿರುತ್ತದೆ. ಯುದ್ಧದಲ್ಲಿ ಕಲಿಯುಗ ಚಕ್ರವನ್ನು ಬಾರಿಸಿರುವ ಶ್ರೀಕೃಷ್ಣನ ಆ ಕುಲ ದೇವರ ಕುಲದಲ್ಲಿ ಹುಟ್ಟಿರುವ ನಾನು ರಾಜ್ಯ ಜನರಿಗೆ ನ್ಯಾಯ ಸಿಗಲು ಸಿಗ ಸಿಗಬೇಕೆಂದು ನಾನು ಎಲ್ಲರಿಗೂ ಒಂದು ಸಂಘಟನೆಯನ್ನು ನಿರ್ಮಾಣ ಮಾಡುತ್ತಿದ್ದೇನೆ. ಮಾತು ಮಾತಾಡ.